ಅಯ್ಯಯ್ಯೋ, ಗೌತಮ್ ಮದುವೆ ಆಗೋಯ್ತು, ಭೂಮಿಕಾ ಕತೆ ಏನು ಹಾಗಿದ್ರೆ? ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಹಾಗೂ ಭೂಮಿಕಾ ಹಾಲು ಜೇನಿನ ತರ ಬರ್ತಿದ್ರು. ಇವರಿಬ್ಬರಿಗೂ ಮಗು ಆಗದಿರೋದು ಸಮಸ್ಯೆ ಆಗಿರ್ಲಿಲ್ಲ. ಆದ್ರೆ ಶಕುಂತಲಾ ಇದನ್ನೇ ಬಂಡವಾಳವಾಗಿಟ್ಕೊಂಡು ಗೌತಮ್ ಸಂಸಾರವನ್ನ ಒಡೆಯೋ ಪ್ಲಾನ್ ಮಾಡಿದ್ಲು. ಈಗ ಪ್ಲಾನ್ಗೆ ರೋಚಕವಾದ ತಿರುವು ಸಿಕ್ಕಿದೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾಗೆ ಮಗು ಆಗೋದಿಲ್ಲ ಅಂತ ಬಿಂಬಿಸಿ ಅವಳಿಂದಲೇ ಗೌತಮ್ಗೆ ಇನ್ನೊಂದು ಮದುವೆ ಮಾಡಿಸೋದು ಶಕುಂತಲಾ ಪ್ಲಾನ್ ಆಗಿತ್ತು. ಈ ಪ್ಲಾನ್ ಈಗ ಹಳ್ಳ ಹಿಡಿದಿದೆ. ಜೀ ಕನ್ನಡದ ವಾಹಿನಿಯ ಹೊಸ ಪ್ರೋಮೋ ರಿಲೀಸ್ ಮಾಡಿ ವೀಕ್ಷಕರ ಕುತೂಹಲವನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ಹಾಗಾದ್ರೆ ಏನಾಗಿರ್ಬೋದು? ಅತ್ತೆ ಬಗ್ಗೆ ಭೂಮಿಕಾಗೆ ಗೊತ್ತೇ ಇಲ್ಲ. ಗೌತಮ್ ಮದುವೆಯಾಗಿ ಸಂಸಾರ ಮಾಡೋದು ಶಕುಂತಲಾಗೆ ಇಷ್ಟವೇ ಇರಲಿಲ್ಲ. ಗೌತಮ್ಗೆ ಮಕ್ಕಳಾದ್ರೆ ಆಸ್ತಿ ಎಲ್ಲ ಅವನ ಮಗು ಪಾಲಾಗುತ್ತೆ ಅಂತ ಮಲತಾಯಿ ಶಕುಂತಲಾ ಚಿಂತೆ ಮಾಡಿದ್ಲು. ಆದ್ರೆ ವಿಧಿ ಗೌತಮ್ ಭೂಮಿ ಒಂದಾಗುವ ಹಾಗೆ ಮಾಡಿತ್ತು. ಭೂಮಿಕಾಗೆ ತನ್ನ ಅತ್ತೆ ಅಷ್ಟು ಒಳ್ಳೆಯವಳಲ್ಲ ಅನ್ನೋದು ಸಹ ಗೊತ್ತಿದೆ. ಆದ್ರೆ ಇನ್ನೂ ಪೂರ್ತಿ ಮುಖದ ಪರಿಚಯ ಆಗಿಲ್ಲ ಅವರಿಗೆ. ಇನ್ನೊಂದು ಮದ್ವೆ ಪ್ಲಾನ್. ತನ್ನ ತಂಗಿ ಮಹಿಮಾಗೋಸ್ಕರ ಗೌತಮ್ ಹಾಗೂ ತಮ್ಮ ಜೀವನ್ಗೋಸ್ಕರ ಭೂಮಿಕಾ ಮದುವೆ ಆದ್ರು. ಮಹಿಮಾ ಜೀವ ಪ್ರೀತಿಸಿದ್ರು. ನನ್ನ ಮದುವೆಗೂ ಮುನ್ನ ಅಕ್ಕನ ಮದುವೆ ಆಗ್ಬೇಕು ಅಂತ ಜೀವ ಬಯಸಿದ್ನು. ಹೀಗಾಗಿ ಗೌತಮ್ ಭೂಮಿಕಾ ವಿವಾಹ ಆಗ್ಬೇಕಾಗಿ ಬಂತು. ಮದುವೆಯಾದ ಬಳಿಕ ಈ ಜೋಡಿ ಮಧ್ಯೆ ಸ್ನೇಹ ಉಂಟಾಗಿ ಪ್ರೀತಿ ಹುಟ್ಟಿತ್ತು. ಇವರಿಬ್ರು ಒಂದಾದ್ರೆ ಕೂಡ ವಯಸ್ಸು ಹೆಚ್ಚಾಗಿರೋದಕ್ಕೆ ಮಗು ಆಗೋದ್ರಲ್ಲಿ ಸಮಸ್ಯೆ ಆಗ್ತಿದೆ. ಇದನ್ನೇ ಬಂಡವಾಳವಾಗಿಟ್ಕೊಂಡು ಶಕುಂತಲಾ ಗೌತಮ್ಗೆ ಇನ್ನೊಂದು ಮದುವೆ ಮಾಡುವ ಯೋಜನೆ ಹಾಕಿದ್ಲು. ಭೂಮಿಕಾಗೋಸ್ಕರ ಮದುವೆಗೆ ಒಪ್ಕೊಂಡಿದ್ದ ಗೌತಮ್. ಭೂಮಿಕಾಗೆ ಮಕ್ಕಳಾಗಲ್ಲ ಅಂತ ವೈದ್ಯರ ಬಳಿ ಅವಳು ಸುಳ್ಳು ಹೇಳಿದ್ಲು. ತನಗೆ ಮಕ್ಕಳಾಗಲ್ಲ ಅಂತ ಗೊತ್ತಾದ್ರೆ ಭೂಮಿ ಬೇಸರ ಮಾಡಿಕೊಳ್ತಾಳೆ ಅಂತ ಗೌತಮ್ ದೋಷವನ್ನ ತನ್ನ ಮೇಲೆ ಹಾಕೊಂಡಿದ್ದ. ಗೌತಮ್ ನಿನಗೋಸ್ಕರ ಸುಳ್ಳು ಹೇಳಿದ್ದಾನೆ, ನೀನು ಗೌತಮ್ಗೆ ಇನ್ನೊಂದು ಮದುವೆ ಮಾಡಿಸುವಂತ ಶಕುಂತಲಾ ಭೂಮಿ ತಲೆ ತುಂಬಿದ್ಲು. ಈಗ ಭೂಮಿಕಾ ಗಂಡನ ಖುಷಿಗೋಸ್ಕರ ಮಧುರ ಎನ್ನುವ ಹುಡುಗಿ ಜೊತೆ ಮದುವೆ ಮಾಡಿಸೋದಕ್ಕೆ ಸಿದ್ಧತೆ ನಡೆಸಿದ್ಲು. ಇನ್ನೊಂದು ಮದುವೆ ಆಗೋದು ಗೌತಮ್ಗೆ ಇಷ್ಟನೇ ಇರಲಿಲ್ಲ. ಆದರೆ ಭೂಮಿ ಖುಷಿಗೋಸ್ಕರ ಅವನು ಒಪ್ಕೊಂಡಿದ್ದ. ಈಗ ಏನಾಯ್ತು? ಈಗ ಭೂಮಿಕಾಗೋಸ್ಕರ ಮನೆಯಲ್ಲಿಯೇ ಗೌತಮ್ ಮಧುರ ಮದುವೆ ತಯಾರಿ ನಡೆದಿದೆ. ಹಸೆಮಣೆ ಮೇಲೆ ಇವರಿಬ್ಬರು ಕೂತ್ಕೊಂಡು ಹಾರ ಬದಲಾಯಿಸಿಕೊಂಡಿದ್ದಾರೆ. ಪುರೋಹಿತರು ಮಾಂಗಲ್ಯ ಧಾರಣೆ ಮಾಡಿ ಎಂದಾಗ ಗೌತಮ್ ಎದ್ದು ಹೋಗಿ ಅಲ್ಲೇ ನಿಂತಿದ್ದ ಭೂಮಿಕಾಗೆ ತಾಳಿ ಕಟ್ಟಿದ್ದಾನೆ. ಏನ್ ಮಾಡ್ತಿದ್ಯಾ ಗೌತಮ್ ಅಂತ ಶಕುಂತಲಾ ದೇವಿ ಪ್ರಶ್ನೆ ಮಾಡಿದ್ಲು. ಆಗ ಅವನು, ಏಳೇಳು ಜನ್ಮಕ್ಕೂ ನನಗೆ ಭೂಮಿಕಾಳೆ ಪತ್ನಿ ಆಗ್ಬೇಕು, ಪತ್ನಿ ಸ್ಥಾನವನ್ನು ಭೂಮಿಕಾ ಬಿಟ್ಟು ಬೇರೆ ಇನ್ಯಾರಿಗೂ ತುಂಬುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾನೆ. ಭೂಮಿಕಾ ಗೌತಮ್ ಮದುವೆ ಆಗಿರೋದು ನೋಡಿ ಆನಂದ್, ಪಾರ್ಥ ಫುಲ್ ಖುಷಿಯಾಗಿದ್ದಾರೆ. ಅಪೇಕ್ಷಾ, ಜಯದೇವ್, ಶಕುಂತಲಾ, ಲಕ್ಷ್ಮೀಕಾಂತ್ ಮಾವ ಎಲ್ಲರೂ ಶಾಕ್ ಆಗಿದ್ದಾರೆ. ಇನ್ನು ಮಧುರಾ ಕೂಡ ಫುಲ್ ಶಾಕ್ ನಲ್ಲಿದ್ದಾಳೆ. ಗೌತಮ್ಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ತಿಳಿದು ಭೂಮಿಕಾ ಖುಷಿಗೆ ಪಾರವೇ ಇಲ್ದಂತಾಗಿದೆ. ಒಟ್ನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರಿ ರೋಚಕತೆಯಿಂದ ಕೂಡಿ.